ಎಲ್ಲರಿಗೂ ತರಗತಿಗೆ ಸ್ವಾಗತ. ಭಾಳ ದಿನಗಳ ನಂತರ ನಾವು ತರಗತಿಯನ್ನು ಪ್ರಾರಂಭಿಸುತ್ತಿದ್ದೇವೆ. ಬ್ರಿಟಿಷ್ ಕಾಲದ ಪ್ರಮುಖ ಪದ್ಧತಿಗಳ ಬಗ್ಗೆ. ಉದಾಹರಣೆಗೆ ಅಂದರೆ ಒಂದನೇದು ಸಹಾಯಕ ಸೈನ್ಯ ಪದ್ಧತಿ. ಸಹಾಯಕ ಸೈನ್ಯ ಪದ್ಧತಿ ಇಂಗ್ಲೀಷ್ನಲ್ಲಿ ಸಬ್ಸಿಡರಿ ಅಲಯನ್ಸ್. ಕ್ವಶನಲ್ಲಿ ಏನು ಕೇಳ್ಬೋದು ಅಂತಂದರೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಯಾರ ಕಾಲಾವಧಿಯಲ್ಲಿ ಜಾರಿಗೆ ತರಲಾಯಿತು ಅಥವಾ ಸಬ್ಸಿಡರಿ ಅಲಯನ್ಸ್ ಸಿಸ್ಟಮನ್ನು ಯಾರ ಕಾಲದಲ್ಲಿ ಜಾರಿಗೆ ತರಲಾಯಿತು, ಈ ರೀತಿ ಪ್ರಶ್ನೆಯನ್ನು ಮಾಡಬಹುದು. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರಂದ್ರೆ ಲಾರ್ಡ್ ಡಾ ವೆಲ್ಲೆಲ್ಸಿ. ಯಾರಂದ್ರೆ ಲಾರ್ಡ್ ವೆಲ್ಲೆಲ್ಸಿ ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಜಾರಿಗೆ ತೊಂಬರ್ತಾರೆ. ಇದರ ಮೇನ್ ಉದ್ದೇಶ ಏನಂತಂತಂದ್ರೆ ಭಾರತೀಯ ರಾಜ್ಯಗಳನ್ನು ನಿಯಂತ್ರಿಸುವ ಒಂದು ಸೈನಿಕರ ಒಪ್ಪಂದವಾಗಿದೆ. ಉದ್ದೇಶ ಏನಂತಂದ್ರೆ ಭಾರತೀಯ ರಾಜ್ಯಗಳನ್ನು ನಿಯಂತ್ರಿಸುವ ಒಂದು ಸೈನಿಕ ಒಪ್ಪಂದವಾಗಿದೆ. ತಂದವರು ಯಾರು? ಲಾರ್ಡ್ ಡಾಲ್ ಲಾರ್ಡ್ ವೆಲ್ಲೆಲ್ಸಿ ಅವರು ಜಾರಿಗೆ ತರ್ತಾರೆ. ಲಾರ್ಡ್ ವೆಲ್ಲೆಲ್ಸಿ ಅವರ ಅಧಿಕಾರಾವಧಿ ಅಂತಂದ್ರೆ ಹದಿನೇಳುನೂರ ತೊಂಬತ್ತೆಂಟರಿಂದ ಹದಿನೆಂಟುನೂರ ಐದರಲ್ಲಿ ಐದರ ತನಕ ಭಾರತ್ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಇದರ ಪ್ರಮುಖ ನಿಬಂಧನೆಗಳೇನಂತಂತಂದ್ರೆ, ಸಹಾಯಕ ಸೈನ್ಯ ಪದ್ಧತಿಯ ಪ್ರಮುಖ ನಿಬಂಧನೆಗಳೇನಂತಂದ್ರೆ, ಈಗ ಒಂದು ರಾಜ್ಯ ಅಥವಾ ದೇಶೀಯ ರಾಜ್ಯಗಳ ರಾಜ್ಯ ಏನು ಮಾಡ್ತಾರೆ ಅಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿಗೆ ಏನಂತಂದ್ರೆ ಒಪ್ಪಂದಕ್ಕೆ ಸಹಿ ಹಾಕಿದಂತಂದ್ರೆ ಅವಾಗ ಯಾವ ಪರಿಣಾಮಗಳನ್ನ ಬೀರ್ತದೆ. ಒಂದನೇದಾಗಿ, ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ಬ್ರಿಟಿಷ್ ಸೈನ್ಯದ ಒಂದು ಭಾಗವನ್ನು ಏನಂತಂದ್ರೆ ತನ್ನ ರಾಜ್ಯದಲ್ಲಿ ರಕ್ಷಣೆಗಾಗಿ ಏನಂತಂದ್ರೆ ತೆಗೆದು ಇಟ್ಟುಕೊಳ್ಳಬೇಕು. ಆ ಸೈನ್ಯದ ಎಲ್ಲ ವ್ಯವಸ್ಥೆಗಳನ್ನು, ಸೇನೆಯ ವೇತನ, ನಿರ್ವಹಣಾ ವೆಚ್ಚ ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕು. ಯಾವ ಒಂದು ರಾಜ್ಯ ಒಪ್ಪಂದಕ್ಕೆ ಸಹಿ ಹಾಕಿರ್ತಲ್ಲ ಆ ರಾಜ್ಯವೇ ಮಾತ್ರ ಏನಂತಂದ್ರೆ ವೇ- ಸೇನೆಯ ವೇತನ ಮತ್ತು ನಿರ್ವಹಣೆ ವೆಚ್ಚವನ್ನು ಏನಂತಂದ್ರೆ ಆ ರಾಜ್ಯವೇ ಭರಿಸಬೇಕು. ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಬಿಟ್ಟುಕೊಡಬೇಕು. ಒಂದು ಕಂದಾಯ ಪ್ರದೇಶವನ್ನು ಆದಾಯ ಬರ್ತಿರ್ತದೆ ಜಮೀನ್ದಾರ್ ಪದ್ಧತಿಯಿಂದ ಅಥವಾ ಕಮ್ಯೂನ್ ಕಾಯಂ ಜಮೀನ್ದಾರ್ ಪದ್ಧತಿಯಿಂದ ಈ ಭೂಕಂದ ಭೂಕಂದಾಯದಿಂದ ಒಂದು ಬಂದ ಕಂದಾಯದಿಂದ ಬರ್ತದಲ್ಲ ಆ ಆದಾಯ ಭಾಗವನ್ನು ಅಂತಂದ್ರೆ ಬಿಟ್ಟುಕೊಡಬೇಕು. ಇನ್ನು ಮೂರನೇದಂದ್ರೆ ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಿಕೊಳ್ಳಬೇಕು. ಈಗ ರಾಜನ ಆಸ್ಥಾನದಲ್ಲಿ ಏನಂತಂದ್ರೆ ಒಬ್ಬ ಬ್ರಿಟಿಷ್ ರೆಸಿಡೆಂಟ್ ಎಂಬ ವ್ಯಕ್ತಿಯನ್ನು ನೇಮಿಸಿಕೊಳ್ಳಬೇಕು. ನಂತರ ಏನಂತಂದ್ರೆ ಬ್ರಿಟಿಷರ ಅನುಮತಿ ಇಲ್ಲದೆ ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ. ಅಂದ್ರೆ ಬ್ರಿಟಿಷರ ಯಾವ ಅನುಮತಿ ಇಲ್ಲದೆ ಯಾರು ಯುರೋಪಿಯನ್ನರು, ಯಾರು ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು ಯಾರೇ ಆದ್ರೂ ಅವರನ್ನು ನೇಮಿಸಿಕೊಳ್ಳುವಂತಿಲ್ಲ. ಮತ್ತು ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ ಸಮ್ಮತಿ ಬೇಕು. ಅಂದರೆ ಭಾರತ ಯಾವ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದ್ರೆ ಗವರ್ನರ್ ಜನರಲ್ ಅವರ ಸಮ್ಮತಿ ಬೇಕು. ಅಂದರೆ ಈಗ ಏನಂತಂದ್ರೆ ನಾವು ಈ ಉದಾಹರಣೆ ಏನಂತಂದ್ರೆ ಮೈಸೂರು ಸಂಸ್ಥಾನ ಇದೆ. ಮೈಸೂರು ಸಂಸ್ಥಾನ ಏನಂತಂದ್ರೆ ಈ ಮರಾಠ ಸಂಸ್ಥಾನದೊಂದಿಗೆ ಯುದ್ಧ ಮಾಡೋ ಅಥವಾ ಸಂಧಾನ ಮಾಡಕತ್ತಂತಂದ್ರೆ ಗವರ್ನರ್ ಜನರಲ್ ಈ ಏನಂತಂದ್ರೆ ಈಗ ಮೈ- ಮೈಸೂರು ಸಂಸ್ಥಾನ ಅಂತಂದ್ರೆ ಸಹಾಯಕ ಸೇನಾ ಪದ್ಧತಿ ಒಳಪಟ್ಟದ್ದು. ಆದರೆ ಮರಾಠ ಸಾಮ್ರಾಜ್ಯ ಮರಾಠ ಸಾಮ್ರಾಜ್ಯ ಅಂತಂದ್ರೆ ಅದು ಸಹಾಯಕ ಸೇನಾ ಪದ್ಧತಿ ಒಳಪಟ್ಟಿಲ್ಲ. ಈಗ ಅಂದ್ರೆ ಮೈಸೂರು ಸಂಸ್ಥಾನ ಏನು ಮಾಡ್ತಂತಂದ್ರೆ ಮರಾಠ ಸಾಮ್ರಾಜ್ಯದೊಂದಿಗೆ ಯುದ್ಧ ಮಾಡೋದು ಅಥವಾ ಸಂಧಾನ ಮಾಡೋ ಒಪ್ಪಂದ ಮಾಡ್ಕೊಳ್ಳೋ ಮಾಡ್ಕೊಳ್ಳುತ್ತದೆ. ಆ ಸಂದರ್ಭದಲ್ಲಿ ಗವರ್ನರ್ ಜನರಲ್ ಸಮ್ಮತಿ ಪಡಿಬೇಕು. ಯಾರು ಪಡಿಬೇಕು? ಮೈಸೂರಿನ ರಾಜ್ಯ ಮನೆತನದವರು. ಯಾಕಂತಂದ್ರೆ ಅದು ಸಹಾಯಕ ಸೈನ್ಯ ಪದ್ಧತಿ ಒಳಪಟ್ಟಿರ್ತದೆ. ಆದ್ದರಿಂದ ಅಂತ ಒಂದು ಕಂಡೀಷನ್ ಇದೆ. ಏನು ಕಂಡೀಷನ್ ಇದೆ? ಭಾರತ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದ್ರೆ ಗವರ್ನರ್ ಜನರಲ್ ಸಮ್ಮತಿ ಬೇಕು ಅಂತ ಇದೆ. ಈಗ ನಾವೇನಂತಂದ್ರೆ ಗವರ್ನರ್ ಜನರಲ್ ಆದ ಲಾರ್ಡ್ ವೆಲ್ಲೆಲ್ಸಿ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಲಾರ್ಡ್ ವೆಲ್ಲೆಲ್ಸಿ ಅವರು ವಿದೇಶಾಂಗ ಕಾರ್ಯದರ್ಶಿಯಾಗಿ, ಗವರ್ನರ್ ಜನರಲ್ ಆಗಿ ಮುಂಚಿತವಾಗಿ ವಿದೇಶಾಂಗ ವಿದೇಶಾಂಗ ಕಾರ್ಯದರ್ಶಿಯಾಗಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ವಿದೇಶಾಂಗ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ನೆಕ್ಸ್ಟ್ ಅಂದರೆ ಇವರ ಕಾಲಾವಧಿಯಲ್ಲಿ ಎರಡನೇ ಆಂಗ್ಲೋ ಮರಾಠ ಯುದ್ಧ, ಎರಡನೇ ಆಂಗ್ಲೋ ಮರಾಠ ಯುದ್ಧ, ಆಂಗ್ಲೋ ಮರಾಠ ಮರಾಠ ಯುದ್ಧ ನಡೆಯಿತು ಹದಿನೆಂಟುನೂರ ಮೂರರಿಂದ ಹದಿನೆಂಟುನೂರ ಐದರಲ್ಲಿ. ಇದೇನಂತಂದ್ರೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ಯಾರ ಒಂದು ಸಮ್ಮುಖದಲ್ಲಿ, ಗವರ್ನರ್ ಜನರಲ್ ಸಮ್ಮುಖದಲ್ಲಿ ಅಂತಂದ್ರೆ ಲಾರ್ಡ್ ವೆಲ್ಲೆಲ್ಸಿ ಅವರ ಸಂದರ್ಭದಲ್ಲಿ ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೆಯಿತು. ನಂತರ ಅಂತ ಇದು ಎರಡನೇ ಆಂಗ್ಲೋ ಮರಾಠ ಯುದ್ಧ ಅಂತಂದ್ರೆ ಬೆಸ್ಸಿನ್ ಒಪ್ಪಂದದೊಂದಿಗೆ ಬೆಸ್ಸಿನ್ ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಅದೇ ಥರ ಏನಂತಂದ್ರೆ ಇನ್ನೊಂದೇನಂತಂದ್ರೆ ಹದಿನೇಳುನೂರ ತೊಂಬತ್ತೊಂಬತ್ತರಾಗ ಪತ್ರಿಕಾ ಪತ್ರಿಕಾ ಸೆನ್ಸರ್ಶಿಪ್ ಸೆನ್ಸರ್ಶಿಪ್ ಕಾಯ್ದೆ ಜಾರಿಗೆ ಬರ್ತದೆ. ಇದ್ರ ಉದ್ದೇಶ ಏನಂತಂದ್ರೆ ಯಾವುದೇ ಒಂದು ಪತ್ರಿಕೆಯನ್ನು ಪ್ರಕಟಣೆ ಮಾಡ್ಬೇಕಂತಂತಂದ್ರೆ ಗವರ್ನರ್ ಜನರಲ್ ಅವರ ಪೂರ್ವ ಅನುಮತಿ ಬೇಕಾಗ್ತದೆ, ಅಥವಾ ಬಿಡಿ ಈಸ್ಟ್ ಇಂಡಿಯಾ ಕಂಪನಿಯ ಅನುಮತಿ ಇಲ್ಲಾರ್ದೇ ಪತ್ರಿಕೆಗಳನ್ನು ಪ್ರಕಟಣೆ ಮಾಡುವಂತಿಲ್ಲ. ನೆಕ್ಸ್ಟ್ ಅಂದ್ರೆ ಹದಿನೆಂಟುನೂರರಲ್ಲಿ ಕಲ್ಕತ್ತಾದಲ್ಲಿ Fort William College Fort William Fort William ಕಾಲೇಜನ್ನು ಸ್ಥಾಪನೆ ಮಾಡಿದರು. ಕಾಲೇಜು ಸ್ಥಾಪನೆ ಮಾಡುವ ಉದ್ದೇಶ ಏನಿದೆ? ಉದ್ದೇಶ ಉದ್ದೇಶ ಏನಂತಂದ್ರೆ ಬ್ರಿಟಿಷ್ ನಾಗರಿಕ ಅಥವಾ ಮಿಲಿಟರಿ ಸೇನೆಗಳಿಗೆ ಯಾರು ಆಯ್ಕೆ ಆಗಿರ್ತಾರಲ್ಲ ಅವರಿಗೆ ಭಾರತೀಯ ಭಾಷೆಯಲ್ಲಿ, ಭಾರತೀಯ ಭಾಷೆ ಮತ್ತು ಸಂಸ್ಕೃತಿಯಲ್ಲಿ ತರಬೇತಿಯನ್ನು ನೀಡುವುದು. ಇದನ್ನು ಹದಿನೆಂಟುನೂರ ಆರರಲ್ಲಿ ಇಂಗ್ಲೆಂಡ್ಗೆ ಇಂಗ್ಲೆಂಡ್ನ ಸ್ಥಳಾಂತರ ಮಾಡ್ತಾರೆ. ಇಂಗ್ಲೆಂಡ್ನ ಇಂಗ್ಲೆಂಡಿನ ಒಂದು ಸ್ಥಳದಲ್ಲಿ ಇಲಿಬೆರಿ ಅಂತೇಳಿ, ಇಲಿಬೆರಿ ಅಲ್ಲ ಐಲಿಬೆರಿ, ಐಲಿಬೆರಿಗೆ ಸ್ಥಳಾಂತರ ಮಾಡ್ತಾರೆ. ಐಲಿಬೆರಿಗೆ ಸ್ಥಳಾಂತರ ಮಾಡ್ತಾರೆ. ಈ ತರಬೇತಿಯನ್ನು ನಮ್ಮ ಫೋರ್ಟ್ ವಿಲಿಯಂ ಕಾಲೇಜಲ್ಲಿ ಫೋರ್ಟ್ ವಿಲಿಯಂ ಕಾಲೇಜಲ್ಲಿ ನೀಡ್ತಿದ್ದ ತರಬೇತಿಯನ್ನು ಇಂಗ್ಲೆಂಡ್ನ ಐಲಿಬೆರಿಗೆ ಸ್ಥಳಾಂತರ ಮಾಡ್ತಾರೆ. ಇವರ ಕಾಲಾವಧಿ ಯಾರ ಕಾಲ? ಲಾರ್ಡ್ ವೆಲ್ಲೆಲ್ಸಿ ಕಾಲಾವಧಿಯಲ್ಲಿ. ನೆಕ್ಸ್ಟ್ ಅಂತಂದ್ರೆ ಹದಿನೆಂಟುನೂರ ಮೂರರಲ್ಲಿ ಹದಿನೆಂಟುನೂರ ಮೂರು ನವೆಂಬರ್ ಇಪ್ಪತ್ತ್ಮೂರರಿಂದ ಇಪ್ಪತ್ತೊಂಬತ್ತರವರೆಗೆ ಏಳು ದಿನಗಳ ಕಾಲ ಕದನ ಆಗ್ತದೆ. ಏಳು ದಿನ. ಈ ಕದನ ಅಂದ್ರೆ ಸಿರ್ಸೋಲಿಯಲ್ಲಿ ಸಿರ್ಸೋಲಿ ಸಿರ್ಸೋಲಿ ಕದನ ಅಂತ ಕರಿತೀವಿ. ಇದಕ್ಕೆ ಅಂದ್ರೆ ಅರ್ಗಾಂವ್ ಕದನ, ಅರ್ಗಾವ್ ಅರ್ಗಾಂವ್ ಕದನ, ಅರ್ಗಾಂವ್ ಕದನ ಅಂತೇಳಿ ನಾವು ಕರಿತೇವೆ. ಇದರ ನೇತೃತ್ವವನ್ನು ವಹಿಸಿದವರು ಕ್ಯಾಪ್ಟನ್ ಕೇನ್. ಮತ್ತು ಅವಾಗ ಏನಂತಂದ್ರೆ ಗವರ್ನರ್ ಜನರಲ್ ಆಗಿದ್ದವರು ಯಾರಂತಂದ್ರೆ ಲಾರ್ಡ್ ವೆಲ್ಲೆಲ್ಸಿ ಅವರು. ಇದು ಯಾರ ವಿರುದ್ಧ ಅಂತಂದ್ರೆ ವಿರುದ್ಧ ಯಾರ ವಿರುದ್ಧ ಅಂತಂದ್ರೆ ಮರಾಠರ ವಿರುದ್ಧ, ಮರಾಠರ ವಿರುದ್ಧ. ಇಷ್ಟು ಏನಂತಂದ್ರೆ ಲಾರ್ಡ್ ವೆಲ್ಲೆಲ್ಸಿಯ ಬಗ್ಗೆ ಮಾಹಿತಿಯನ್ನು ನೋಡ್ರಿ. ಲಾರ್ಡ್ ವೆಲ್ಲೆಲ್ಸಿ ಏನಂತಂದ್ರೆ ವಿದೇಶಾಂಗ ಕಾರ್ಯದರ್ಶಿಯಾಗಿದ್ದರು. ಎರಡನೇ ಆಂಗ್ಲೋ ಮರಾಠ ಯುದ್ಧ ಇವರ ಕಾಲಾವಧಿಯಲ್ಲಿ ಆರಂಭವಾಯಿತು. ಪತ್ರಿಕಾ ಸೆನ್ಸರ್ಶಿಪ್ ಕಾಯ್ದೆ ಹದಿನೇಳು ತೊಂಬತ್ತೊಂಬತ್ತರಲ್ಲಿ ಬಂದಿತ್ತು. ಇದರ ಕಾಯ್ದೆ ಉದ್ದೇಶ ಏನಂತಂದ್ರೆ ಯಾವುದೇ ಪತ್ರಿಕೆಯನ್ನು ಪ್ರಕಟಣೆ ಮಾಡಬೇಕಂದ್ರೆ ಬ್ರಿಟಿಷರ ಪೂರ್ವ ಅನುಮತಿ ಬೇಕಾಗ್ತದೆ.
ನೆಕ್ಸ್ಟ್ ಅಂದರೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ಅಂತಂದ್ರೆ ಯಾವ ಒಪ್ಪಂದ ಕೊನೆಗೊಂಡಿತ್ತು ಅಂದ್ರೆ ಬೆಸ್ಸಿನ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು. ಹದಿನೆಂಟುನೂರಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪನೆ ಮಾಡಿದ್ದಾರೆ. ಇದಕ್ಕೆ ಸ್ಥಾಪನೆ ಮಾಡಿದ್ರೆ ಉದ್ದೇಶ ಏನಿದೆ ಅಂತಂದ್ರೆ ಬ್ರಿಟಿಷ್ ನಾಗರಿಕ ಸೇವಕರಿಗೆ ಭಾರತೀಯ ಭಾಷೆ ಮತ್ತು ಸಂಸ್ಕೃತಿಯಲ್ಲಿ ತರಬೇತಿಯನ್ನು ನೀಡುವುದು. ನೆಕ್ಸ್ಟ್ ಅಂದ್ರೆ ಹದಿನೆಂಟುನೂರ ಆರರಲ್ಲಿ ಇದನ್ನು ಏನಂತಂದ್ರೆ ಈಸ್ಟ್ ಇಂಡಿಯಾ ಕಂಪನಿಯ ತರಬೇತಿಯನ್ನು ಇಂಗ್ಲೆಂಡ್ನ ಐಲಿಬೆರಿಗೆ ಸ್ಥಳಾಂತರ ಮಾಡಿದರು. ನೆಕ್ಸ್ಟ್ ಅಂದ್ರೆ ಸಿಲಿಬೆರಿಯಲ್ಲಿ ಅಲ್ಲ ಸಿರ್ಸೋಲಿಯಲ್ಲಿ ಅರ್ಗಾವ್ ಕದನ ಏಳು ದಿನ ನಡೀತದೆ. ಹದಿನೆಂಟುನೂರ ಮೂರ ಮೂರರಲ್ಲಿ ಏಳು ದಿನ ನಡೀತದೆ. ಅದ್ರ ಕ್ಯಾಪ್ಟನ್ ಅಂತಂದ್ರೆ ಕ್ಯಾಪ್ಟನ್ ಕೇನ್ ಅವರು ವಹಿಸ್ಕೋತಾರ. ಯಾರ ವಿರುದ್ಧ? ಮರಾಠರ ವಿರುದ್ಧ ಇರ್ತದೆ. ಈಗ ಎರಡನೇ ಒಂದು ಪದ್ಧತಿ ಅಂತಂದ್ರೆ ಸೈಕ್ ಸಹಾಯಕ ಸೈನ್ಯ ಪದ್ಧತಿಯ ಬಗ್ಗೆ ಆಯಿತು, ಗೊತ್ತೈತಲ್ಲ. ನೆಕ್ಸ್ಟ್ ಏನಂತಂದ್ರೆ ಈ ಒಪ್ಪಂದಕ್ಕೆ ಸಹಿ ಮಾಡಿದ ಮೊದಲ ರಾಜ್ಯ ಯಾವುದಂತಂದ್ರೆ ಹೈದರಾಬಾದ್ ಸಂಸ್ಥಾನ. ಹೈದರಾಬಾದ್ ಸಂಸ್ಥಾನ ಏನಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿ ಸಬ್ಸಿಡಿ ಸಿಸ್ಟಮ್ ಅಲಯನ್ಸ್ಗೆ ಒಪ್ಪಂದವಾಗಿ ಸಹಿ ಹಾಕಿದ ಮೊದಲ ಮನೆತನ ಹೈದರಾಬಾದ್. ನಂತರ ಮೈಸೂರು, ನಂತರ ಔದ್, ನಂತರ ತಂಜಾವೂರು, ನಂತರ ಮರಾಠ. ಇವು ಕಾಲಾನುಕ್ರಮದಲ್ಲಿದೆ. ನಾನು ಇಯರ್ ವೈಸ್ ಗೊತ್ತಿಲ್ಲ, ಆದರೆ ಇವು ಕಾಲಾನುಕ್ರಮದಲ್ಲಿ ಕಾಲಾನುಕ್ರಮದಲ್ಲಿ ಕೇಳಬಹುದು. ನೆಕ್ಸ್ಟ್ ಏನಂತಂದ್ರೆ ಎರಡನೇ ಒಂದು ಸಿಸ್ಟಮ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲಂಬ ನೀತಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲಂಬ ನೀತಿ, doctor doctrine of lapse doctrine of lapse ಅಂತೇಳಿ ಇಂಗ್ಲೀಷ್ನಲ್ಲಿ. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಗವರ್ನರ್ ಜನರಲ್ ಯಾರು ಅಂತಂದ್ರೆ ಲಾರ್ಡ್ ಡಾಲ್ಹೌಸಿ ಅವರು ಜಾರಿಗೆ ತಂದವರು. ಉದ್ದೇಶ ಏನಂದ್ರೆ ಭಾರತ ಎಲ್ಲ ದೇಶೀಯ ಸಂಸ್ಥಾನಗಳು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸುವ ಅಂತಿಮ ಪ್ರಯತ್ನವಾಗಿದೆ. ಇದರ ಉದ್ದೇಶ ಏನಂತಂದ್ರೆ, ಅದರ ಅರ್ಥ ಅಂತಂದ್ರೆ ದತ್ತು ಮಕ್ಕಳ ಹಕ್ಕಿಲ್ಲ ಅಂತ ಅರ್ಥ ಅಂದ್ರೆ ಯಾವನೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ ಅವನು ದತ್ತು ತೆಗೆದುಕೊಂಡ ಪುತ್ರನಿಗೆ ಉತ್ತರಾಧಿಕಾರತ್ವದ ಹಕ್ಕಿರಲಿಲ್ಲ. ಅಂದ್ರೆ ಒಬ್ಬ ಭಾರತೀಯ ರಾಜನಿಗೆ ಅವನಿಗೆ ಮಕ್ಕಳಿಲ್ಲ ಅಂತಂದ್ರೆ ಅವನು ದತ್ತು ಪುತ್ರವನ್ನು ತೆಗೆದುಕೊಳ್ಳುವಂಥ ಅಧಿಕಾರ ಇರಲಿಲ್ಲ ಅಂತ ಹೇಳ್ತದೆ. ಈ ನೀತಿಗೆ ಒಳಪಟ್ಟ ಮೊದಲ ರಾಜ್ಯ ಅಂದರೆ ಸತಾರ, ನಂತರ ಜೈಪುರು, ನಂತರ ಸಂಬಲ್ಪುರು, ನಂತರ ಉದಯಪುರ, ಝಾನ್ಸಿ, ನಾಗ್ಪುರ. ಕೊನೆಯದಾಗಿ ಅಂತಂದ್ರೆ ಮೂರು ರಾಜ್ಯಗಳನ್ನು ನೆನಪಿಡಬೇಕು: ಸತಾರ, ಜೈಪುರ, ಸಂಬಲ್ಪುರ, ಉದಯಪುರ. ಕಾಲಾನುಕ್ರಮದಲ್ಲಿ ಕೊಟ್ಟಿರೋ ಇವು ನಾಲ್ಕು. ನೆಕ್ಸ್ಟ್ ಏನಂತಂದ್ರೆ ಡಾಲ್ ಹೌಸಿಯ ಬಗ್ಗೆ ತಿಳ್ಕೊಳ್ಳೋಣ ಕೆಲವೊಂದಿಷ್ಟು ಮಾಹಿತಿಯನ್ನು. ಲಾರ್ಡ್ ಡಾಲ್ಹೌಸಿ ಅವರು ರೈಲ್ವೆ ಇಲಾಖೆಯನ್ನು ರೈಲ್ವೆ ಇಲಾಖೆಯನ್ನು ಮತ್ತು ರೈಲ್ವೆ ರೈಲ್ವೆಯನ್ನು ಪ್ರಾರಂಭ ಮಾಡಿದರು ಇವರೇ. ಮತ್ತು ಟೆಲಿಗ್ರಾಫ್, ಭಾರತ ಭಾರತದಲ್ಲಿ ಟೆಲಿಗ್ರಾಫನ್ನು ಪ್ರಾರಂಭ ಮಾಡಿದರು. ನೆಕ್ಸ್ಟ್ ಅಂದ್ರೆ ಇವರಿಗೆ ಇವರು ಹೆಣ್ಣು ಶಿಶುಹತ್ಯೆ ಕಾಯ್ದೆ ಹೆಣ್ಣು ಶಿಶುಹತ್ಯೆ ಶಿಶು ಹತ್ಯೆ ಕಾಯ್ದೆಯನ್ನು ಜಾರಿಗೆ ತಂದರು. ಹೆಣ್ಣು ಶಿಶು ಹತ್ಯೆ ಕಾಯ್ದೆ ಹೆಣ್ಣು ಶಿಶು ಹತ್ಯೆ ಕಾಯ್ದೆ ಜಾರಿಗೆ ತಂದರು. ನೆಕ್ಸ್ಟ್ ಅಂದ್ರೆ P W D P W D means ಲೋಕೋಪಯೋಗಿ ಇಲಾಖೆ ಲೋಕೋಪಯೋಗಿ ಇಲಾಖೆಯನ್ನು ಜಾರಿಗೆ ತಂದರು. ಲೋಕೋಪಯೋಗಿ ಜಾರಿಗೆ ತಂದರು. ಇವರ ಅಧಿಕಾರಾವಧಿ ಅಂತಂದ್ರೆ ಹದಿನೆಂಟುನೂರ ನಲವತ್ತೆಂಟರಿಂದ ಹದಿನೆಂಟುನೂರ ಐವತ್ತಾರವರೆಗೆ ಇರುತ್ತದೆ ಅಧಿಕಾರಾವಧಿ. ಇವರು ಏನಂತ ಇವರ ಕಾಲದಲ್ಲಿ ಅಂತಂದ್ರೆ ಎರಡನೇ ಆಂಗ್ಲೋ ಸಿಖ್ ಯುದ್ಧ ಆಂಗ್ಲೋ ಸಿಖ್ ಯುದ್ಧ ನಾವು ಆಗಲೇ ನೋಡಿದ್ದು ಆಂಗ್ಲೋ ಮರಾಠ ಯುದ್ಧ ಅದು. ಈಗ ಎರಡನೇದು ಆಂಗ್ಲೋ ಸಿಖ್ ಯುದ್ಧ ಹದಿನೆಂಟುನೂರ ನಲವತ್ತೆಂಟರಿಂದ ನಲವತ್ತೊಂಬತ್ತರ ತನಕ. ಇಲ್ಲಿ ಏನಂತಂದ್ರೆ ದುಲೀಪ್ ಸಿಂಗ್ ಏನು ಮಾಡ್ತಾನೆ ಅಂತಂದ್ರೆ ಸಾರಿ ದುಲೀಪ್ ಸಿಂಗ್ ಏನು ಮಾಡ್ತಾರೆ ಅಂತಂದ್ರೆ ಕೊಹಿನೂರು ವಜ್ರವನ್ನು ಕೊಹಿನೂರು ವಜ್ರವನ್ನು ಯಾರಿಗೆ ಕೊಡ್ತಾನೆ? ಲಾರ್ಡ್ ಡಾಲ್ಹೌಸಿ ಕೊಡ್ತಾನೆ. ಡಾಲ್ಹೌಸಿ ಏನು ಮಾಡ್ತಾನೆ ಅಂತಂದ್ರೆ ರಾಣಿ ವಿಕ್ಟೋರಿಯಾ ರಾಣಿ ವಿಕ್ಟೋರಿಯಾ ಏನಂತಂದ್ರೆ ಆಕೆಗೆ ಹೋಗಿ ಕೊಡ್ತಾನೆ ಕೊಹಿನೂರು ವಜ್ರವನ್ನು. ಯಾವ ಕದನದಲ್ಲಿ? ಎರಡನೇ ಆಂಗ್ಲೋ ಸಿಖ್ ಕದನ ಕದನದಲ್ಲಿ.
ಇವರು ಎಂಟು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದರು. ಇವರ ಒಂದು ಹೆಸರಿನಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಏನಂತಂದ್ರೆ ಡಾಲ್ಹೌಸಿ ಗಿರಿಧಾಮ ಇದೆ. ಡಾಲ್ಹೌಸಿ ಗಿರಿಧಾಮ ಇವರ ಹೆಸರಿನಲ್ಲಿದೆ. ಅಂದರೆ ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಏನಂತಂದ್ರೆ ಆ, ನಾಗರಿಕ ಮತ್ತು ನಾಗರಿಕ ಅಂತಂದರೆ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮಿಲಿಟರಿ ಮಿಲಿಟರಿ ಸೇವೆ ಸಲ್ಲಿಸುವವರಿಗೆ ಏನಂತಂದ್ರೆ ಅಧಿಕಾರಿಗಳು ಏನಂತಂದರೆ ಬೇಸಿಗೆ ಕಾಲದಲ್ಲಿ ಬೇಸಿಗೆಯ ಕಾಲದಲ್ಲಿ ಬೇಸಿಗೆ ಕಾಲದಲ್ಲಿ ಏನಂತಂದ್ರೆ ವಿಶ್ರಾಂತಿ ಸ್ಥಾನವಾಗಿತ್ತು ವಿಶ್ರಾಂತಿ ತಾಣವಾಗಿತ್ತು ಅದು ತಾಣವಾಗಿ ಸ್ಥಾಪನೆ ಮಾಡಿದರು. ಅದರಿಂದ ಇವರ ಹೆಸರಿನಿಂದ ಕರೆಯಲಾಗ್ತದೆ. ಇವರಿಗೆ ಏನಂತಂದ್ರೆ ಬಿರುದುಗಳು ಒಂದು ಒಂದು ಬಿರುದು ಇದೆ. ಏನಂತಂದ್ರೆ ಆರ್ಡರ್ ಆಫ್ ಆರ್ಡರ್ ಆಫ್ ತೀಸಲ್ ಅಂತೇಳಿ. ತೀಸಲ್ನ ಹಸಿರು ರಿಬ್ಬನ್ನೊಂದಿಗೆ ಸನ್ಮಾನ ಗೌರವವನ್ನು ಪಡೆದಿರ್ತಾರೆ. ಹಸಿರು ರಿಬ್ಬನ್ನೊಂದಿಗೆ ರಿಬ್ಬನ್ನೊಂದಿಗೆ ಸನ್ಮಾ ಸಂಬಂಧವನ್ನು ಗೌರವವನ್ನು ಪಡೆದಿರ್ತಾರೆ. ಇಷ್ಟು, ಧನ್ಯವಾದಗಳು.